ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಮುಖ್ಯಾಂಶಗಳು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಕಾರವಾರದ ಸೀಬರ್ಡ್ ನೌಕಾನೆಲೆಗೆ ಇಂದು ಭೇಟಿ, ಜಲಾಂತರ್ಗಾಮಿಯಲ್ಲಿ ಪಯಣ. ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡದ ಟಿಬೇಟಿಯನ್ ಕಾಲೋನಿಯಲ್ಲಿ ಇಂದು ಬೌದ್ಧ ಸಮ್ಮೇಳನ, ಕೇಂದ್ರ ಸಚಿವ ಕಿರಣ್ ರಿಜಿಜು ಉದ್ಘಾಟನೆ. ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ, ಜನವರಿ 8ರಂದು ಹೊಸದಿಲ್ಲಿಯಲ್ಲಿ ರೈತ ಮುಖಂಡರ ಸಭೆ. ಪ್ರಧಾನಮಂತ್ರಿಯವರ ಮನದ ಮಾತು ಇಂದು ಬೆಳಗ್ಗೆ 11 ಗಂಟೆಗೆ ಪ್ರಸಾರ. ಈಗ ವಾರ್ತೆಗಳ ವಿವರ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ನಿನ್ನೆ ಸಂಜೆ ಗೋವಾಕ್ಕೆ ಆಗಮಿಸಿದ್ದು, ಇಂದು ಉತ್ತರ ಕನ್ನಡ ಜಿಲ್ಲೆ ಕಾರವಾರದ ಸೀಬರ್ಡ್ ನೌಕಾನೆಲೆಗೆ ಭೇಟಿ ನೀಡಲಿದ್ದಾರೆ. ಜಲಾಂತರ್ಗಾಮಿ ನೌಕೆಯಲ್ಲಿ ಅವರು ಪ್ರಯಾಣಿಸಲಿದ್ದು, ಸಬ್ಮರೀನ್ನಲ್ಲಿ ಪ್ರಯಾಣ ಮಾಡಿದ ಪ್ರಥಮ ಮಹಿಳಾ ರಾಷ್ಟ್ರಪತಿ ಎಂಬ ಹೆಗ್ಗಳಿಕೆಗೆ ಭಾಜನರಾಗಲಿದ್ದಾರೆ. ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ನೌಕಾದಳದ ಹಿರಿಯ ಅಧಿಕಾರಿಗಳೊಂದಿಗೆ ರಾಷ್ಟ್ರಪತಿಯವರನ್ನು ಸ್ವಾಗತಿಸಲಿದ್ದಾರೆ. ರಾಷ್ಟ್ರಪತಿಯವರ ಭೇಟಿ ಹಿನ್ನೆಲೆ ಇಂದು ಬೆಳಗ್ಗೆಯಿಂದ ಮಧ್ಯಾಹ್ನ 3:30ರವರೆಗೆ ಹಾರವಾಡದಿಂದ ಮಾಜಾಳಿವರೆಗಿನ ಸಮುದ್ರ ತೀರದಲ್ಲಿ ಮೀನುಗಾರಿಕೆ ನಿರ್ಬಂಧಿಸಿ ಮೀನುಗಾರಿಕೆ ಇಲಾಖೆ ಜಂಟಿ ನಿರ್ದೇಶಕರು ಆದೇಶಿಸಿದ್ದಾರೆ. ನಾಳೆ ಜಾರ್ಖಂಡ್ ರಾಜ್ಯದ ಜಮ್ಶೆಡ್ಪುರದಲ್ಲಿ ನಡೆಯಲಿರುವ ಓಲ್ಡ್ ಚಿಕಿ ಲಿಪಿಯ ಶತಮಾನೋತ್ಸವ ಸಮಾರಂಭದಲ್ಲಿ ರಾಷ್ಟ್ರಪತಿಯವರು ಭಾಗವಹಿಸಿ ಬಳಿಕ ಜಮ್ಶೆಡ್ಪುರ್ ರಾಷ್ಟ್ರೀಯ ತಂತ್ರಜ್ಞಾನ ಸಂಸ್ಥೆ ಎನ್ಐಟಿಯ 15ನೇ ಘಟಿಕೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ನಾಡಿದ್ದು 30ನೇ ತಾರೀಕು ದುಮ್ಲಾದಲ್ಲಿ ಅಂತಾರಾಜ್ಯ ಜನಸಾಂಸ್ಕೃತಿಕ ಸಮಾಗಮದ ಸಮಾರೋಪ ಸಮಾರಂಭದಲ್ಲಿ ರಾಷ್ಟ್ರಪತಿ ಮುರ್ಮು ಭಾಗವಹಿಸಲಿದ್ದಾರೆ. ಕೇಂದ್ರ ಸಂಸದೀಯ ವ್ಯವಹಾರ ಹಾಗೂ ಅಲ್ಪಸಂಖ್ಯಾತರ ಅಭಿವೃದ್ಧಿ ಖಾತೆ ಸಚಿವ ಕಿರಣ್ ರಿಜಿಜು ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡದ ಟಿಬೇಟಿಯನ್ ನಿರಾಶ್ರಿತರ ಪುನರ್ವಸತಿ ಕಾಲೋನಿಗೆ ಇಂದು ಭೇಟಿ ನೀಡಲಿದ್ದಾರೆ. ಬೆಳಗ್ಗೆ 9:30ಕ್ಕೆ ಬೌದ್ಧ ಸಮ್ಮೇಳನವನ್ನು ಸಚಿವ ರಿಜಿಜು ಉದ್ಘಾಟಿಸಲಿದ್ದಾರೆ. ನೊಬೆಲ್ ಶಾಂತಿ ಪುರಸ್ಕಾರಕ್ಕೆ ಭಾಜನರಾದ ಟಿಬೇಟಿಯನ್ ಧರ್ಮಗುರು ಪೂಜ್ಯ 14ನೇ ದಲೈಲಾಮಾ ಅವರು ಮುಂಡಗೋಡದ ಡಿಯೋಗ್ಯುಲಿಂಗ್ ಟಿಬೆಟ್ ಸೆಟಲ್ಮೆಂಟ್ನ ಡ್ರೆಪುಂಗ್ ಗೊಮಾಂಗ್ ಮಾನ್ಸ್ಟ್ರಿಯಲ್ಲಿ 45 ದಿನಗಳ ಬೌದ್ಧ ಬಿಕ್ಕುಗಳ ಧಾರ್ಮಿಕ ಪಾರಾಯಣ ಹಾಗೂ ಸತ್ಸಂಗ ಶಿಬಿರದಲ್ಲಿ ಪಾಲ್ಗೊಂಡಿದ್ದಾರೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇಂದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರಕ್ಕೆ ಭೇಟಿ ನೀಡಲಿದ್ದಾರೆ. ಕಾರವಾರದ ರವೀಂದ್ರನಾಥ್ ಟ್ಯಾಗೋರ್ ಕಡಲತೀರದಲ್ಲಿ ಇಂದು ಸಂಜೆ 7 ಗಂಟೆಗೆ ಕರಾವಳಿ ಉತ್ಸವದಲ್ಲಿ ಭಾಗಿಯಾಗಲಿದ್ದಾರೆ. ಕಳೆದ ಕೆಲ ದಿನಗಳಿಂದ ಹೆಚ್ಚು ಪ್ರಖರ ಶೀತಗಾಳಿ ಹಾಗೂ ಚಳಿ ಹಿನ್ನೆಲೆ ತಾಪಮಾನ ಕನಿಷ್ಠ 7.5 ಡಿಗ್ರಿವರೆಗೆ ಇಳಿಯುತ್ತಿದ್ದು, ರಾಜ್ಯದ ಹಲವೆಡೆ ಕಣ್ಣುಬೇನೆ, ಮದ್ರಾಸ್ ಐ ಸೋಂಕು ಕಂಡುಬಂದಿದೆ. ಕಡಿಮೆ ಆರ್ದ್ರತೆ, ತಂಪುಗಾಳಿ ಹಾಗೂ ರೇಡಿಯೇಟರ್ ಮತ್ತು ಸ್ಪೇಸ್ ಹೀಟರ್ಗಳ ಬಳಕೆಯಿಂದ ಕಣ್ಣುಗಳಲ್ಲಿ ತೇವಾಂಶ ಕಡಿಮೆಯಾಗಿ ನಿರ್ಜಲೀಕರಣದಿಂದ ಸೋಂಕು ಹೆಚ್ಚು ಹರಡುತ್ತದೆ ಎನ್ನುತ್ತಾರೆ ಕಣ್ಣುಗಳ ತಜ್ಞರು.
ಈ ಕುರಿತು ಮುನ್ನೆಚ್ಚರಿಕೆ ವಹಿಸುವಂತೆ ಧಾರವಾಡದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ವೈದ್ಯಕೀಯ ಮಹಾವಿದ್ಯಾಲಯದ ನೇತ್ರತಜ್ಞೆ ಡಾಕ್ಟರ್ ವಿಶಾಲಾಕ್ಷಿ ಮನವಿ ಮಾಡಿದ್ದಾರೆ.
ಮೆಡ್ರಾಸ್ ಐ ಅಂದ್ರೆ ಅಕ್ಯೂಟ್ ವೈರಲ್ ಕಂಜಂಕ್ಟಿವೈಟಿಸ್ ವೈರಲ್ ಸೋಂಕು. ಇದರ ಲಕ್ಷಣಗಳು ಕಣ್ಣು ಕೆಂಪು ಆಗುವುದು, ಪಿಚ್ಚು ಅಥವಾ ನೀರು ಬರುವುದು, ಕಣ್ಣಿನ ರೆಪ್ಪೆ ಬಾವು ಬರುವುದು, ತಿಂಡಿ ಬರುವುದು ಇತ್ಯಾದಿ. ಇದು ಹರಡುವ ವಿಧಾನ ಎಂದರೆ ಸೋಂಕಿತ ವ್ಯಕ್ತಿಯ ಕಣ್ಣು, ಕೈ ಅಥವಾ ಬಳಸಿದ ವಸ್ತುಗಳನ್ನು ಮುಟ್ಟುವುದರಿಂದ. ಕಾಮನ್ ಟವಲ್ ಅಥವಾ ರುಮಾಲು ಬಳಸಿದರೆ ಕೂಡ ಇದು ಹರಡಬಹುದು. ಕಣ್ಣುಗಳನ್ನ ಕೈಯಿಂದ ನಾವು ಒರೆಸಿದರೆ ಅದು ಹರಡುವ ಇನ್ನೊಂದು ವಿಧಾನ. ಸಾಮಾನ್ಯವಾಗಿ 7ರಿಂದ 14 ದಿವಸದಲ್ಲಿ ಇದು ಕಡಿಮೆ ಆಗ್ತದೆ. ಕಣ್ಣಿಗೆ ಮೆಡ್ರಾಸ್ ಐ ಇದ್ದಲ್ಲಿ ವೈದ್ಯರನ್ನು ಕಂಡು ಅದಕ್ಕೆ ಚಿಕಿತ್ಸೆ ಪಡೆಯಬೇಕು. ಫಾರ್ಮಸಿಯಲ್ಲಿ ಸಿಗುವ ಸ್ಟಿರಾಯ್ಡ್ ಐ ಡ್ರಾಪ್ ಅನ್ನು ಬಳಸಬಾರದು. ಕಾಂಟ್ಯಾಕ್ಟ್ ಲೆನ್ಸ್ ಉಪಯೋಗಿಸುವವರು ಅದನ್ನ ನಿಲ್ಲಿಸಬೇಕು. ಕಣ್ಣಿಗೆ ಕಾಸ್ಮೆಟಿಕ್ಸ್ ಅಂದ್ರೆ ಕಾಡ್ಗೆ ಆಯ್ತು ಅಥವಾ ಮೇಕಪ್ ಅನ್ನು ಹಚ್ಚಬಾರದು. ಪದೇ ಪದೇ ಕೈಯನ್ನು ತೊಳ್ಕೋಬೇಕು. ಹ್ಯಾಂಡ್ ಹೈಜೀನ್ ಫಾಲೋ ಮಾಡಬೇಕು. ಮನೆಯಲ್ಲಿ ಟಾವೆಲ್ಲು, ಕರ್ಚೀಫು, ತಲ್ದಿಂಬು ಇತ್ಯಾದಿ ಹಂಚ್ಕೊಳ್ಬಾರ್ದು. School, day care, office, mall ಇತ್ಯಾದಿ ಜನರು ಹೆಚ್ಚು ಓಡಾಡುವ ಜಾಗಗಳಲ್ಲಿ ಇದು ಹರಡುತ್ತದೆ. ಕಣ್ಣಲ್ಲಿ ಲಕ್ಷಣಗಳು ಕಂಡು ಬಂದಲ್ಲಿ ವೈದ್ಯರ ಸಲಹೆಯನ್ನು ತೆಗೆದುಕೊಳ್ಳಬೇಕು.
ಕಳೆದ 6 ತಿಂಗಳಲ್ಲಿ 1,000 ವಿದ್ಯಾರ್ಥಿಗಳನ್ನು ಮಾದಕ ವಸ್ತುಗಳ ಸೇವನೆ ಪರೀಕ್ಷೆಗೆ ಒಳಪಡಿಸಿದ್ದು, 50 ಜನ ಡ್ರಗ್ಸ್ ಸೇವಿಸುತ್ತಿರುವುದು ವರದಿಯಿಂದ ದೃಢಪಟ್ಟಿದೆ ಎಂದು ಮಂಗಳೂರು ನಗರ ಪೊಲೀಸ್ ಆಯುಕ್ತ ಸುಧೀರ್ ಕುಮಾರ್ ರೆಡ್ಡಿ ತಿಳಿಸಿದ್ದಾರೆ. ಮಂಗಳೂರು ಪೊಲೀಸ್ ಕಮಿಷನರೇಟ್ ಹಾಗೂ ಮೇಕ್ ಅ ಚೇಂಜ್ ಫೌಂಡೇಶನ್ ಆಯೋಜಿಸಿರುವ ನಶೆ ಮುಕ್ತ ಮಂಗಳೂರು ಅಭಿಯಾನಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಈಗ ಪ್ರಕಟಣೆ, ನಂತರ ಪ್ರದೇಶ ಸಮಾಚಾರ ಮುಂದುವರಿಯುವುದು.
ನಮ್ಮ ಎಲ್ಲಾ ರಾಷ್ಟ್ರೀಯ ವಾರ್ತೆಗಳು ಹಾಗೂ ಪ್ರದೇಶ ಸಮಾಚಾರ ಈಗ Akashvani News Kannada ಯೂಟ್ಯೂಬ್ ಚಾನೆಲ್ನಲ್ಲಿ ಲಭ್ಯ.
ನಮ್ಮ X ಖಾತೆ ಮತ್ತು ಇನ್ಸ್ಟಾಗ್ರಾಂ ಖಾತೆ Akashvani News Kannada.
ಹೆಚ್ಚಿನ ಮಾಹಿತಿಗಾಗಿ ನಮ್ಮ Facebook ಖಾತೆ ಆಕಾಶವಾಣಿ ವಾರ್ತೆ ಕನ್ನಡವನ್ನು ಅನುಸರಿಸಿ.
ನಿಖರ, ನೈಜ ಹಾಗೂ ವಿಶ್ವಾಸಾರ್ಹ ಸುದ್ದಿಗಾಗಿ ಕೇಳಿ ಆಕಾಶವಾಣಿ ವಾರ್ತೆಗಳು.
ಪ್ರದೇಶ ಸಮಾಚಾರ ಕೇಳುತ್ತಿದ್ದೀರಿ. ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಜಾರಿಗಾಗಿ 2026ರ ಜನವರಿ 8ನೇ ತಾರೀಖು ಹೊಸದಿಲ್ಲಿಯಲ್ಲಿ ರಾಷ್ಟ್ರಮಟ್ಟದ ರೈತ ಮುಖಂಡರ ಸಭೆ ನಡೆಯಲಿದೆ ಎಂದು ಸಂಯುಕ್ತ ಕಿಸಾನ್ ಮೋರ್ಚಾ ರಾಷ್ಟ್ರೀಯ ಮುಖಂಡ ಜಗಜೀತ್ ಸಿಂಗ್ ಧಲೇವಾಲ್ ಬೆಂಗಳೂರಿನಲ್ಲಿ ತಿಳಿಸಿದ್ದಾರೆ. ರಾಷ್ಟ್ರವ್ಯಾಪಿ ರೈತ ಚಳವಳಿಯ ಭವಿಷ್ಯದ ಕ್ರಮವನ್ನು ನಿರ್ಧರಿಸಲಾಗುತ್ತದೆ ಎಂದಿದ್ದಾರೆ. ರೈತ ಮುಖಂಡ ಕುರುಬೂರು ಶಾಂತಕುಮಾರ್ ಮಾತನಾಡಿ, ರಾಜ್ಯ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಕಬ್ಬು ಬೆಳೆಗಾರರ ಸಂಕಷ್ಟ ಅರಿತು ಸರ್ಕಾರ ನಿಗದಿಪಡಿಸಿದ ಹೆಚ್ಚುವರಿ ದರ ನೀಡದೆ ತಡೆಯಾಜ್ಞೆ ತರಬಯಸಿದ್ದ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಸೂಕ್ತ ಎಚ್ಚರಿಕೆ ನೀಡಿ ಹಿತ ಕಾಯ್ದಿದ್ದಾರೆ ಎಂದರು.
ಆಕಾಶವಾಣಿಯ ಬಹುಶ್ರುತ ಮನ್ ಕಿ ಬಾತ್ ಕಾರ್ಯಕ್ರಮ ಇಂದು ಭಾನುವಾರ ಬೆಳಗ್ಗೆ 11 ಗಂಟೆಗೆ ಪ್ರಸಾರವಾಗಲಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ 129ನೇ ಆವೃತ್ತಿಯ ಮನದ ಮಾತನ್ನು ಎಲ್ಲ ಆಕಾಶವಾಣಿ ಕೇಂದ್ರಗಳು, ದೂರದರ್ಶನ ವಾಹಿನಿಗಳು ಹಾಗೂ ಪಿಎಂಒ ಕಚೇರಿಯ ಯೂಟ್ಯೂಬ್ ವಾಹಿನಿ ಬಿತ್ತರಿಸಲಿದೆ. ಬಳಿಕ ಕನ್ನಡ ಸೇರಿದಂತೆ ಪ್ರಾದೇಶಿಕ ಭಾಷೆಗಳಲ್ಲಿ ಮನದ ಮಾತು ಅವತರಣಿಕೆ ಪ್ರಸಾರವಾಗಲಿದೆ. ಹೆಸರಾಂತ ನಿಸರ್ಗ ಛಾಯಾಗ್ರಾಹಕರಾದ ಬೆಳಗಾವಿಯ ಪ್ರದೀಪ್ ವಾಸುನ್ಕರ್, ಅಮೃತ್ ಚರಂತಿಮಠ್ ಹಾಗೂ ಲಿಂಗರಾಜ್ ಜಗಜಂಪಿ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಕಲಾಮಂದಿರದಲ್ಲಿ 4 ದಿನಗಳ ಅಪರೂಪದ ಛಾಯಾಚಿತ್ರಗಳ ಪ್ರದರ್ಶಿನಿ ಏರ್ಪಡಿಸಿದ್ದರು. ರೈಡ್, ಟ್ರೆಕ್, ಕ್ಲಿಕ್ ಧ್ಯೇಯದೊಂದಿಗೆ ಆಯೋಜಿಸಿದ್ದ ನಿಸರ್ಗ ಹಾಗೂ ವನ್ಯಜೀವಿ ಛಾಯಾಚಿತ್ರ ಪ್ರದರ್ಶಿನಿ ಪರಿಸರಾಸಕ್ತರ ಗಮನ ಸೆಳೆದು ನಿನ್ನೆಗೆ ಯಶಸ್ವಿ ಸಮಾರೋಪಗೊಂಡಿತು. ಬೆಳಗಾವಿಯ ಪರಿಸರವಾದಿ ಇಂದು ಪ್ರದೀಪ್ ವಾಸುನ್ಕರ್ ಈ ಕುರಿತು ಮಾಹಿತಿ ನೀಡಿದ್ದಾರೆ.
ಇವ್ರು ಮೂರು ಜನ ಇದ್ದಾರು, ಲಿಂಗರಾಜ್ ಜಗಜಂಪಿ, ಪ್ರದೀಪ್ ವಸುನ್ಕರ್ ಅಂಡ್ ಅಮೃತ್ ಚರಂತಿಮಠ್ ಅಂತ. ಅಮೃತ್ ಚರಂತಿಮಠ್ ಅವರು ಪೋರ್ಟ್ರೇಟ್ಸ್ ತಗೋತಾರು. My husband Pradeep takes wildlife photographs and he specialises in tigers. Madhya Pradesh and Maharashtra, Aravalli forest is there only. So he was also involved in the conservation tiger program of National Geography. So ಅವರು ಸೆನ್ಸಸ್ ಮಾಡಕ್ ಹೋಗ್ತಾರೋ. ಲಿಂಗರಾಜ್ ಅವರು nature as such, conservation of Western Ghats is his passion. ಧಾರವಾಡದಾಗ ಆ ತರ ಎನ್ವೈರನ್ಮೆಂಟ್ ಬಗ್ಗೆ ಒಂದು ಫೋಟೋಗ್ರಫಿ ಎಕ್ಸಿಬಿಷನ್ ಇಟ್ಕೋಬೇಕಂತ ಇದನ್ನ ಮಾಡಿದಾರೆ. ಚಿಕ್ಕ ಮಕ್ಳು ಇರ್ತಾರಲ್ರಿ, ಅವರು ಟೈಗರ್ಸ್ ಅನ್ರಿ, ಲಯನ್ಸ್ ಅನ್ರಿ, ಬರೀ ಕಾರ್ಟೂನ್ ಒಳಗ್ ನೋಡಿರ್ತಾರ. ನಿಜ ನೋಡ್ಬೇಕನ್ನೋದು ಅದು ಅವ್ರಿಗೆ ಗೊತ್ತಿರಂಗಿಲ್ಲ. ಈ ತರ ಅನಿಮಲ್ಸ್ ನಮ್ ಜಂಗಲ್ನಾಗ ಅದಾವು, ನಮ್ ಇಂಡಿಯಾನಾಗನ ಅದಾವು, ನಾವು ಹೋಗಿ ನೋಡಬಹುದು. ಸಣ್ಣ ಹುಡುಗರು ಯಾರಾದ್ರೂ ಫೋಟೋಗ್ರಫಿ ಒಳಗ ಅರೌಂಡ್ ಲೈಕ್ 13-14 ಏಜಸ್ ನವರು ನಾ ಫೋಟೋಗ್ರಫಿನಾಗ ನಂದು ಕರಿಯರ್ ಮಾಡ್ಬೇಕಂತಿದ್ರ there is a lot of potential. So ಅದನ್ನು ಒಂಥರ ನಾವು ಹೇಳ್ಬೋದು. ಎನ್ವೈರನ್ಮೆಂಟ್ ಬಗ್ಗೆ ನಾವು ಮಕ್ಕಳೆಲ್ಲ ಒಂದು ಜಾಗೃತೆ ಕ್ರಿಯೇಟ್ ಮಾಡ್ಬೋದು.
ಸಂಸದರ ಕ್ರೀಡಾ ಮಹೋತ್ಸವ ಮಾಸಿಕದ ಹಿನ್ನೆಲೆ 17 ವರ್ಷದೊಳಗಿನ ಕ್ರೀಡಾಪಟುಗಳಿಗೆ ಆಯೋಜಿಸಿದ್ದ ವಿವಿಧ ಕ್ರೀಡೆಗಳಲ್ಲಿ ಧಾರವಾಡದ ಜೆಎಸ್ಎಸ್ ಕನ್ನಡ ಮಾಧ್ಯಮ ಪ್ರೌಢಶಾಲೆಯ ಪ್ರಣಮ್ಯ ಹಡಗಲಿ ಭಾಗವಹಿಸಿ ಹಲವು ಪುರಸ್ಕಾರಗಳೊಂದಿಗೆ 13,000 ರೂಪಾಯಿ ನಗದು ಬಹುಮಾನ ಗಳಿಸಿದ್ದಾರೆ. ಖೇಲೋ ಇಂಡಿಯಾ ಫಿಟ್ ಇಂಡಿಯಾ ಧ್ಯೇಯದಡಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಆಯೋಜಿಸಿದ ಕ್ರೀಡಾ ಸ್ಪರ್ಧೆಗಳಲ್ಲಿ ಒಟ್ಟು 13,000 ರೂಪಾಯಿ ನಗದು ಪುರಸ್ಕಾರ ಪಡೆದಿದ್ದಾರೆ. ಹುಬ್ಬಳ್ಳಿ ಧಾರವಾಡ ವಿವಿಧೋದ್ದೇಶ ವಸ್ತು ಪ್ರದರ್ಶನ ಕೇಂದ್ರದ ಮುಂದಿನ ಹಂತದ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆ ಅಧ್ಯಕ್ಷ ಜಿಕೆ ಆದಪ್ಪಗೌಡರ್ ಹಾಗೂ ಪದಾಧಿಕಾರಿಗಳು ಗದಗ ಜಿಲ್ಲೆಯ ಹುಲಕೋಟಿಯಲ್ಲಿ ಸಚಿವ ಎಚ್ಕೆ ಪಾಟೀಲ್ ಅವರನ್ನು ಭೇಟಿ ಮಾಡಿ ಚರ್ಚಿಸಿದರು. ಇನ್ಕಾಮೆಕ್ಸ್ 2026 ಕೈಗಾರಿಕಾ ವಸ್ತು ಪ್ರದರ್ಶನಕ್ಕೆ ಸರ್ಕಾರದಿಂದ ಅಗತ್ಯ ಅನುದಾನ ಒದಗಿಸುವಂತೆ ನಿಯೋಗ ಸಚಿವರಿಗೆ ಮನವಿ ಮಾಡಿತು. ಸಚಿವ ಎಚ್ಕೆ ಪಾಟೀಲ್ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ರಾಜ್ಯದ ಕೈಗಾರಿಕಾ ಬೆಳವಣಿಗೆಗೆ ಸಕಲ ರೀತಿಯ ಸಹಕಾರ ನೀಡುವ ಭರವಸೆ ನೀಡಿದ್ದಾಗಿ ಪ್ರಕಟಣೆ ತಿಳಿಸಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಕಾರವಾರದ ಸೀಬರ್ಡ್ ನೌಕಾನೆಲೆಗೆ ಇಂದು ಭೇಟಿ, ಜಲಾಂತರ್ಗಾಮಿಯಲ್ಲಿ ಪಯಣ. ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡದ ಟಿಬೆಟಿಯನ್ ಕಾಲೋನಿಯಲ್ಲಿ ಇಂದು ಬೌದ್ಧ ಸಮ್ಮೇಳನ, ಕೇಂದ್ರ ಸಚಿವ ಕಿರಣ್ ರಿಜಿಜು ಉದ್ಘಾಟನೆ. ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ, ಜನವರಿ 8ರಂದು ಹೊಸದಿಲ್ಲಿಯಲ್ಲಿ ರೈತ ಮುಖಂಡರ ಸಭೆ. ಪ್ರಧಾನಮಂತ್ರಿಯವರ ಮನದ ಮಾತು ಇಂದು ಬೆಳಗ್ಗೆ 11 ಗಂಟೆಗೆ ಪ್ರಸಾರ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಈ ಬೆಳಗ್ಗೆ 7:35ಕ್ಕೆ.